ನಾವು ಯಾರ ಬಗ್ಗೆನೂ ಟೀಕೆ ಟಿಪ್ಪಣಿ ಮಾಡೋ ಪ್ರಶ್ನೆ ಇಲ್ಲ. ನಾವು ಮಾಡಿರುವಂತ ಕೆಲಸಕ್ಕೆ, ಡಿ.ಕೆ. ಸುರೇಶ್ ಮಾಡಿರುವಂತ ಕೆಲಸಕ್ಕೆ ಇವತ್ತು ಜನ ಓಟ್ ಹಾಕ್ತಾರೆ. ಮತ್ತು ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಈಗ ಬಿಜೆಪಿ ನೋಡಿದ್ರಲ್ಲ, ಪಾರ್ಟಿ ಗೊಂದಲದ ಗೂಡು. ಬಿಜೆಪಿ ಪಾರ್ಟಿ ಕರ್ನಾಟಕ ರಾಜ್ಯದಲ್ಲಿ ನೋಡ್ರಿ, ಸದಾನಂದ ಗೌಡ್ರು ಏನ್ ತಪ್ಪು ಮಾಡಿದ್ರು? ಈ ರಾಜ್ಯಕ್ಕೆ ಬಿಜೆಪಿ ಕಟ್ಟೋರು ಅಧ್ಯಕ್ಷರಾಗಿದ್ರು, ಕಟೀಲ್ ಕಟ್ಟಿದ್ರು. ಪ್ರತಾಪ್ ನಮ್ ವಿರುದ್ಧ ಹೋರಾಟ ಮಾಡ್ದ, ನಾವು ಬೈದಿದೀವಿ, ಮಾಡಿದೀವಿ, ಬಟ್ is a ಹೋರಾಟಗಾರ, ಅದರೇನ್ ತಪ್ಪಿಲ್ಲ. ಹಂಗೆ ಎಲ್ಲರನ್ನೂ ಕೂಡ ಈ ಡ್ರಾಪ್ ಮಾಡ್ಬಿಟ್ಟು ಒಂದೇ ಸತಿ, ಏನು ಒಬ್ಬ ನಾಯಕ ಆದವನ್ನ ಒಂದೇ ಸತಿ ಮಾಡಕ್ಕಾಗ್ತದ? 40 ವರ್ಷ, 45 ವರ್ಷ, 50 ವರ್ಷ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ ಅವರೆಲ್ಲ. ಏಕಾಏಕಿ ಡ್ರಾಪ್ ಮಾಡ್ಬಿಟ್ಟು, I don't know the strategy of BJP. So ಅಂತ ಒಂದು ವೀಕ್ ಸ್ಟ್ರಾಟಜಿ ಅವರು ಮಾಡಿದ್ದಾರೆ. ಗೊಂದಲದ ಗೂಡು. ನಾನು ಬೇರೆಯವ್ರ ಹೆಸರ ಹೇಳಕ್ ಹೋಗಲ್ಲ. ನಾವು ಎಲ್ಲ ನಿಷ್ಠಾವಂತ ಹೊಸ ಮುಖಕ್ಕೆ ಮುಂದಕ್ಕೆ ನೆಕ್ಸ್ಟ್ 35-40 ಇಯರ್ಸ್ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಫೌಂಡೇಶನ್ ಆಗಿ ಉದ್ಭವ ಆಗ್ತಾರೆ ಅನ್ನೋ ದೃಷ್ಟಿಯಿಂದ ಎಲ್ಲರೂ ಕೂಡ ಯುವಕರಿಗೆ, ಹೊಸ ಮುಖಕ್ಕೆ, ರಾಜಕೀಯದ ಒಂದು ದೊಡ್ಡ ಫೌಂಡೇಶನ್ ಇರುವಂತ ಅಭ್ಯರ್ಥಿಗಳಿಗೆ ನಾವು ಕೊಟ್ಟಿದ್ದೇವೆ. ನಾವು ಯಾರ ಬಗ್ಗೆನೂ ಟೀಕೆ ಟಿಪ್ಪಣಿ ಮಾಡೋ ಪ್ರಶ್ನೆ ಇಲ್ಲ. ನಾವು ಮಾಡಿರುವಂತ ಕೆಲಸಕ್ಕೆ, ಡಿ.ಕೆ. ಸುರೇಶ್ ಮಾಡಿರುವಂತ ಕೆಲಸಕ್ಕೆ ಇವತ್ತು ಜನ ಓಟ್ ಹಾಕ್ತಾರೆ. ಮತ್ತು ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಈಗ ಬಿಜೆಪಿ ನೋಡಿದ್ರಲ್ಲ, ಪಾರ್ಟಿ ಗೊಂದಲದ ಗೂಡು. ಬಿಜೆಪಿ ಪಾರ್ಟಿ ಕರ್ನಾಟಕ ರಾಜ್ಯದಲ್ಲಿ ನೋಡ್ರಿ, ಸದಾನಂದ ಗೌಡ್ರು ಏನ್ ತಪ್ಪು ಮಾಡಿದ್ರು? ಈ ರಾಜ್ಯಕ್ಕೆ ಬಿಜೆಪಿ ಕಟ್ಟೋರು ಅಧ್ಯಕ್ಷರಾಗಿದ್ರು, ಕಟೀಲ್ ಕಟ್ಟಿದ್ರು. ಪ್ರತಾಪ್ ನಮ್ ವಿರುದ್ಧ ಹೋರಾಟ ಮಾಡ್ದ, ನಾವು ಬೈದಿದೀವಿ, ಮಾಡಿದೀವಿ, ಬಟ್ is a ಹೋರಾಟಗಾರ, ಅದರೇನ್ ತಪ್ಪಿಲ್ಲ. ಹಂಗೆ ಎಲ್ಲರನ್ನೂ ಕೂಡ ಈ ಡ್ರಾಪ್ ಮಾಡ್ಬಿಟ್ಟು ಒಂದೇ ಸತಿ, ಏನು ಒಬ್ಬ ನಾಯಕ ಆದವನ್ನ ಒಂದೇ ಸತಿ ಮಾಡಕ್ಕಾಗ್ತದ? 40 ವರ್ಷ, 45 ವರ್ಷ, 50 ವರ್ಷ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ ಅವರೆಲ್ಲ. ಏಕಾಏಕಿ ಡ್ರಾಪ್ ಮಾಡ್ಬಿಟ್ಟು, I don't know the strategy of BJP. So ಅಂತ ಒಂದು ವೀಕ್ ಸ್ಟ್ರಾಟಜಿ ಅವರು ಮಾಡಿದ್ದಾರೆ. ಗೊಂದಲದ ಗೂಡು. ನಾನು ಬೇರೆಯವ್ರ ಹೆಸರ ಹೇಳಕ್ ಹೋಗಲ್ಲ. ನಾವು ಎಲ್ಲ ನಿಷ್ಠಾವಂತ ಹೊಸ ಮುಖಕ್ಕೆ ಮುಂದಕ್ಕೆ ನೆಕ್ಸ್ಟ್ 35-40 ಇಯರ್ಸ್ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಫೌಂಡೇಶನ್ ಆಗಿ ಉದ್ಭವ ಆಗ್ತಾರೆ ಅನ್ನೋ ದೃಷ್ಟಿಯಿಂದ ಎಲ್ಲರೂ ಕೂಡ ಯುವಕರಿಗೆ, ಹೊಸ ಮುಖಕ್ಕೆ, ರಾಜಕೀಯದ ಒಂದು ದೊಡ್ಡ ಫೌಂಡೇಶನ್ ಇರುವಂತ ಅಭ್ಯರ್ಥಿಗಳಿಗೆ ನಾವು ಕೊಟ್ಟಿದ್ದೇವೆ.